ಅತ್ತೆಯವರಿಗೆ ಪ್ರಣಾಮಗಳು. ನಮ್ಮನ್ನು ಆಶೀರ್ವದಿಸಿ.
ಮಂಗಳವಾಗಲಿ. ಕುಳಿತುಕೊಳ್ಳಿ. ವಿವಾಹದ ನಂತರ ನಿಮ್ಮಿಬ್ಬರನ್ನು ಏಕಾಂತದಲ್ಲಿ ಮಾತನಾಡಿಸಬೇಕೆಂಬ ಅಪೇಕ್ಷೆ ನನಗಿತ್ತು. ನೀವು ಬಂದದ್ದು ಒಳ್ಳೆಯದೇ ಆಯಿತು.
ಅತ್ತೆಯವರೇ, ನಾವು ಪ್ರತಿನಿತ್ಯವೂ ನಿಮ್ಮ ಆಶೀರ್ವಾದ ಪಡೆಯಲು, ನಿಮಗೆ ನಮಸ್ಕರಿಸಲು ನಿಮ್ಮ ಬಳಿಗೆ ಬಂದೇ ಬರುತ್ತೇವೆ.
ನಿಮ್ಮ ಉಪದೇಶಾಮೃತವನ್ನು ಕೇಳಿ ನಿಮ್ಮ ಮಾರ್ಗದರ್ಶನದಲ್ಲಿ ನಡೆಯಲು ನಾವು ಕಾತುರರಾಗಿದ್ದೇವೆ.
ಅತ್ತೆಯ ಮನಸ್ಸನ್ನು ಅರಿಯಬೇಕು, ಅದನ್ನು ಅನುಸರಿಸಿ ಅದರಂತೆ ನಡೆಯಬೇಕು ಎಂಬ ನಿಮ್ಮ ವಿನಯ, ನಿಮ್ಮ ಸದ್ಬುದ್ಧಿ ನನಗೆ ತುಂಬ ಮೆಚ್ಚುಗೆ ಆಯಿತು. ಆದರೆ ನಿಮ್ಮ ಪಾಲಿಗೆ ನಾನೇನನ್ನು ಹೇಳಬೇಕೋ ಅದನ್ನೆಲ್ಲ ಒಬ್ಬ ಮಾತೆಯಾಗಿ ಮಾತ್ರ ನಾನು ನಿಮಗೆ ಹೇಳಬಲ್ಲೆ. ಗುರುವಾಗಿ ಉಪನ್ಯಾಸ ನೀಡುವುದಕ್ಕಿಂತ, ದೊರೆಯಾಗಿ ಆಜ್ಞಾಪಿಸುವುದಕ್ಕಿಂತ ಮಾತೆಯಾಗಿ ಮಾತನಾಡುವುದೇ ನನಗೆ ಹೆಚ್ಚು ಇಷ್ಟ.
ನಿಮ್ಮಲ್ಲಿ ನಮ್ಮ ಮಾತೆಯನ್ನು ಕಾಣುವುದು ನಮ್ಮ ಇಷ್ಟವೂ ಕೂಡ.